ಹಾಂ, ಇಲ್ಲಿ ನೋಡ್ರಿ ನಮ್ಮ ಸಮೂ ಹಾಯ್ ಮುಳ್ಳತನ ಸಾಲಿಗೆ ಹೋಲತ್ತನ್ರಿ. ಈಗ ರೆಡಿ ಆಗ್ಯಾನ. ಓಮು ಸಮೃದ್ಧಿ ಅವ್ರ ಅಕ್ಕ ಅವ್ರ ತಂಗಿ ಎಲ್ಲರೂ ಬಂದಾರ ನೋಡ್ರಿ ಸಮ್ಮಗ್ ಸಾಲಿ ಕಳ್ಸ್ಲಕ್. ನೋಡ್ರಿ ಪಾರ್ಸಲ್ ಪ್ಯಾಕಿಂಗ್ ನಡ್ದವ್ರಿ, ಪಾರ್ಸಲ್ ಪ್ಯಾಕಿಂಗ್ ಮಾಡ್ಬೇಕು ಈಗಿನ.
ಇದು ನೋಡ್ರಿ ಫ್ರೆಂಡ್ಸ, ಜೈನ್ ಬಿಡಿಸ್ಕೊಂಬಂದಾರ್ರಿ.
ಹೌದ್ರಿ, ಅವಳು ಅಣ್ಣ ಕೇಕ್ ಕಟ್ ಮಾಡೋದ್ ನೋಡಿ ಅಲ್ಲೇ ಚಪ್ಪಾಳೆ ತಟ್ಟಕತ್ತಾಳ್ರಿ ಆಕಿ ಜೋಳ್ಗಿ ಒಳಗನ.
ಇನ್ನ ಈಗ ಇಲ್ಲೇ ಅಣ್ಣೋರ ಬಂದಿದ್ರಿ ಇಲ್ಲಿ ಒಬ್ಬರು. ಆ ಅಣ್ಣೋರು ಅಂತಂದ್ರೆ ಜೈನ್ ಬಿಡ್ಸ್ಕೊಂಬಂದು ಕೊಟ್ಟಾರ್ರಿ. ಜೈನ್ ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಅದ ರೀ.
ಹಾ
ಈಗ ನೋಡ್ತಿರ್ಬೋದ್ರಿ, ಅದು ಭೀ ಇಷ್ಟೊಂದು ಮಳೆ ಟೈಮ್ನಾಗ ಜೈನ್ ಅದ ಅಂತಂದ್ರೆ ಅದ ಒಂದು ವಿಚಿತ್ರ ಆಗ್ಬಿಟ್ಟದ್ರಿ.
ಹೌದ್ರಿ, ಆಯ್ತು. ಸೀರೆ ಬಂದ್ಮೇಲೆ ಫೋನ್ ಮಾಡಿ ಅಕ್ಕ ಮತ್ತೊಂದ್ಸಲ.
ಯಾಕಂತಂದ್ರೆ ಮಳೆ ಮಾಡಾದ್ರೆ ಸಾಕು ಜೈನ್ ಕರಗ್ತದೆ ಅಂತ ಹೇಳ್ತಾರೆ ರೀ.
ಹಾ,
ಆದರೂ ನೀವು ನೋಡ್ತಿರ್ಬೋದ್ರಿ ಜೈನ್ ಅಂತೂ ಸೂಪರ್ ಆಗ್ಯದ ರೀ.
ಇವ ಮುಳ್ಸುತ್ತ ಮುಳ್ಸುತ್ತ ಸಮೃದ್ಧಿ. ಏ ಮುಳ್ಸುತ್ತ ಮುಳ್ಳವರೆ ಕೈಗೆ ಹಾತದ ಆಯ್ತಲ್ಲ.
ಅದ್ರಾಗ ಗಿಡದ ಮೇಲೆ ನೀರು ಭೀ ನೋಡ್ಬೋದ್ರಿ ನೀವು. ಮಳೆ ಈಗಷ್ಟೇ ಬಂದದ ರೀ, ಅಂದರೂ ಒಂದು ಸ್ವಲ್ಪನೂ ಜೈನ ಕರಿಗೆ ಇಲ್ರಿ, ಅದು ಅಷ್ಟ ಚಂದ ಅದ ರೀ. ಅಂದ್ರೆ ಮಳೆಗಾಲ ಟೈಮಿಗೆ ಜೈನ್ ಸಿಗಂಗಿಲ್ಲ ಅಂತೇಳಿ ಹೇಳ್ತಾರೆ ರೀ. ಆದ್ರೆ ಇಲ್ಲಿ ನೋಡ್ರಿ ಜೈನ ಅಂತೂ ಇಲ್ಲೇ ಅಂದ್ರೆ ಈಗ ನಾನು ರೋಡ್ ಅದಲ್ರಿ ನಮ್ಮ ಮನೆ ಬ್ಲೇಕ ಸಮ್ಮಗ್ ಬಿಡಾಕ ಹೋಗ್ತೀನಿಲ್ರಿ ನಾನು ರೋಡಿಗೆ, ಅದೇ ರೋಡಿಗೆ ಐತಂತ್ರಿ.
ಚಮಚ ತಮ್ಮ ಚಮಚ ತಮ್ಮ.
ಅಣ್ಣರು ಅದು ಗಿಡನ ಕೊಯ್ಕೊಂಬಂದು ಕೊಟ್ಬಿಟ್ಟಾರ್ರಿ, ಜೈನ್ ತೆಕ್ಕೋರು ನೀವೇ ಅಂತ ಹೇಳ್ಕೇಸಿಂದ್ರ.
ಎಲ್ಲಿತ್ರಿ ಅಣ್ಣ?
ಅದಕ್ಕೆ ನಾನೀಗ ಇದ್ರದ ಜೈನನ್ನ ತೆಕ್ಕೊಳ್ಳಕತ್ತೀನಿ ನೋಡ್ರಿ. ಯಾಕಂದ್ರೆ ಮುಳ್ಳವಲ್ರಿ, ಹಾಗೆ ಕೈಲಿಂತಂತೂ ಬಿಡ್ಸಕ್ಕೆ ಬರಂಗಿಲ್ಲ. ಅದಕ್ಕೆ ನಾನು ಈ ಚಮಚ ತೊಗೊಂಡಿನ್ರಿ, ಒಂದು ಚಮಚಲಿಂದ ತೆಗಿಲತ್ತೀನಿ ನೋಡ್ರಿ. ನೋಡ್ತಿರ್ಬೋದು ರೀ ಜೈನ್ ನೋಡ್ರಿ ಹೆಂಗೆ ಕಾಣಿಸಕತ್ತದ ಅಂತೇಳಿ. ಭಾಳ ಅಂದ್ರೆ ಭಾಳ ಮಸ್ತ್ ರೀ ಜೈನಂತೂ. ಅದ್ರಾಗ ನಮ್ಮ ಸಮೃದ್ಧಿಗೆ ತಿನ್ನಿಸ್ಬೇಕು ರೀ ಜೈನ್ ಫಸ್ಟ್ ಟೈಮ್. ಯಾಕಂದ್ರೆ ಮಾತು ಬರ್ಲಾರ್ದ ಮಕ್ಳಿಗೆ ಜೈನ್ ಕೊಟ್ರೆ ಭಾಳ ಜಲ್ದಿ ಮಾತು ಬರ್ತಾವಂತ್ರ. ಯಾಕಂದ್ರೆ ಇನ್ನೂ ಆಕಿಗೆ ಈಗ ಅಂತಾಳ್ರಿ, ಬಾ ಹೋಗು ಅಂತೆಲ್ಲ ಮಾತಾಡ್ತಾಳ್ರಿ. ಹಾಗಾಗಿ ಇನ್ನೂ ಜಲ್ದಿ ಮಾತು ಬರ್ಬೇಕಂತಂದ್ರೆ ಈ ಜೈನ್ನ ಮಕ್ಳಿಗೆ ತಿನ್ನಿಸ್ಬೇಕ್ರಿ. ಹಾಗಾಗಿ ನಮ್ಮ ಸಮೃದ್ಧಿಗಂತೂ ಭಾಳ ಚಲೋ ಐತ್ರಿ ನಮ್ಗೆ. ಏನಂತಾರಲ್ರಿ, ಬೇಡಿ ಬಗಸ್ದಂಗೆ ಸಿಕ್ಕತ್ರಿ ನಮಗಂತ್ರ ಜೈನ. ಈಗ ಮೊದ್ಲ ಸಮೃದ್ಧಿಗೆ ತಿನ್ನಿಸೋದ್ರಿ ನಾವು. ನಮ್ಮ ಸಮೃದ್ಧಿ ಅಂತೂ ನೋಡ್ತಿರ್ಬೋದ್ರಿ, ಫುಲ್ ಖುಷಿಯಾಗಿ ನೋಡ್ಕೋತ ನಿಂತಾಳ್ರಿ ಆಕಿ, ಏನದಪ್ಪ ಏನದಪ್ಪ ಇದು ಅಂತ ಹೇಳ್ಕಿಸಿಂದ್ರ. ಅದಕ್ಕೆ ನಾನು ಇದು ಮುಳ್ಳಿನೊಳಗಿಂದ ಜೈನ್ ಬಿಡ್ಸಕತ್ತೀನಿ ಒಂದು ಸ್ವಲ್ಪ ಸ್ವಲ್ಪನ ನೋಡ್ರಿ ಇದು.
ಏನ್ ಮಾಡ್ಲತ್ತಿದ್ಯವ?
ನಾನು ಜೈನ್ ಬಿಡ್ಸಕತ್ತೀನಿ ನೋಡುವ. ಜೈನ್ ಬೇಕಲ್ಲ ನಿಮಗೆ ತಿನ್ಲಾಕ ನಿಮ್ ತಂಗಿಗೆ ನಿನಗೆ? ಈ ಜೈನ್ ತಿಂದ್ರ ಸಣ್ಣ ಮಕ್ಳಿಗೆ ಭಾಳ ಜಲ್ದಿ ಮಾತ್ ಬರ್ತಾವ ಅಂತಾರ್ರಿ. ಅಂದ್ರ ಈಗ ಮೊದಲನೇ ಜೈನ ನಾವು ತಿಲ್ಲಾರ್ದನ ಮಕ್ಳಿಗೆ ತಿನ್ನಿಸ್ಬೇಕ್ರಿ. ಇದು ಭಾಳ ಜಲ್ದಿ ಮಾತ್ ಬರ್ತಾವ ಅಂತ ಹೇಳಿ ಹೇಳ್ತಾರ್ರಿ ನಮ್ಮ ಹಳ್ಳಿ ಕಡೆ ಹಿರಿಯರ. ಅದಕ್ಕ ಈಗ ಸಮೃದ್ಧಿಗೆ ನಾವ್ ಎಲ್ಲಾರು ತಿನ್ನೋಕ್ಕಿಂತ ಮೊದ್ಲ ಸಮೃದ್ಧಿ ತಿನ್ನಿಸ್ತೀನ್ರಿ. ಅಂದ್ರ ಮಾತ ಭಾಳ ಜಲ್ದಿ ಬರ್ತಾವ್ರಿ ಸಣ್ಣ ಮಕ್ಳಿಗೆ. ನೀವೇನಾರ ಜೇನ್ ಸಿಕ್ರ ಮೊದಲ ಯಾರು ತಿನ್ಲಾರ್ದ ಈ ಜೇನ್ನ ಸಣ್ಣ ಮಕ್ಳಿಗೆ ತಿನ್ನಿಸ್ಬೇಕು ನೋಡ್ರಿ. ಮಸ್ತ್ ಅಂದ್ರ ಮಸ್ತ್ ಅದ ರೀ ಜೈನ್ ಅಂತೂ, ಸೂಪರ್ ಆಗ್ಯದ ರೀ.
ತಿನ್ಸು ತಿನ್ಸು ತಿನ್ಸು.
ಸಮೃದ್ಧಿ ನೋಡ್ರಿ, ಎಲ್ಲಾರು ಫ್ಯಾಮಿಲಿ ಊರಿಗೆ ಹೊಲಕ್ ತಯಾರಾಗಿದ್ದೇವ್ರಿ. ಎಲ್ಲರೂ ರೆಡಿ ಆಗಿವಿ, ಎಲ್ಲರೂ ರೆಡಿ ಆಗಿದ್ದೇವ್ರಿ. ಸಮು, ಸಮೃದ್ಧಿ, ಚೆನ್ನಮ್ಮ, ಯಜಮಾನ್ರು ಎಲ್ಲಾರು ಹೊಲಕತ್ತೀವಿ ನೋಡ್ರಿ. ಎಲ್ಲಿಗೆ ಅಂತ ಹೇಳಿ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತದ್ರಿ. ಈಗ ಯಾವ ಹೋಗಿ ಬರ್ತೇವ್. ನಮ್ ತ್ರಾಸ್ ರೆಡಿ ಆಕೂತ ಅಲ್ಲಿ ಚೆನ್ನಮ್ಮ ಬರ್ಲಾತ್ ನೀವು ಹೇಳಕತ್ತೀರಿ. ಚೆನ್ನಮ್ಮ ಹೇಳ್ರಿ. ಈಗ ನಡೆದಿದೆ ನೋಡ್ರಿ ಟೈಮ್ ಸಂಜೆ ಮುಂದೆ 6 ಗಂಟೆಗೆ ಅದ್ರಿ. ಈಗ 6 ಗಂಟೆಗೆ ಹೊಲಕತ್ತಿದೇವ್ರಿ. ಯಾ ಹೋಗಿ ಬರ್ತೇವ.
ಯಾರ ಮುಂದ್ ಕೂಡ್ತೀರಿ, ಯಾರ ಹಿಂದ್ ಕೂಡ್ತೀರಿ?
ನಾ
ಸಮೃದ್ಧಿ ಮತ್ತೆ ಎದ್ರ ಮ್ಯಾಗ ಹೋಗ್ತೀರಿ? ವಿಮಾನ ಮ್ಯಾಗ ಹೋಗ್ತೀರಿ?
ಈಕಿಗೆ
ಯಾರಿಗೆ ನಾನು ತಡಿ ಮ್ಯಾಗ ಕುಡ್ಸ್ಕೊಲಿ?
ಆಕಿಗೆ.
ಸಮೃದ್ಧಿ, ನೀ ಎಲ್ಲಿ ಕೊಡ್ತಿ?
ನೀ ಹಿಂದ್ ಕೂಡು ಹೋಗು, ನೀ ಹಿಂದ್ ಕೂಡು.
ಹಾ ಹಾಯ್ ಸಮೃದ್ಧಿ, ಎಲ್ಲಿಗೆ ಹೋಲತ್ತಿ?
ಏ ಬಾ, ನೀ ಬಾ ಇಲ್ಲಿ ಸುಮ್ಮನೆ.
ಬೇಡ ತಾರೀಕಿ, ನಾನು ತೊಡಿ ಮ್ಯಾಗ ಕುಂದ್ರಸ್ಕೊತ್ನಿಕಿ. ಇಬ್ರು ಕುಂದಿರ್ತಾರ ಅವರು. ಹಾಯ್ ಸಮೃದ್ಧಿ, ನಾನು ಬರ್ಲಿ ಬೇಡ?
ನಡಿ ಮಮ್ಮಿ.
ಈಗ ನೋಡ್ರಿ ನಾವು ಯಾವ ಊರಿಗೆ ಬಂದೀವಪ್ಪ ಅಂತಂದ್ರೆ ರೀ ಗಣಜಿಲ್ ಕೆಡಕ್ಕೆ ಬಂದಿದ್ದೇವೆ ನೋಡ್ರಿ. ಇಲ್ಲೇ ಈಗ ತೆಂಗಿನಕಾಯಿ ತಗೊಳಕತ್ತಿದ್ದೇವ್ರಿ ನಾವು. ಗಣಜಿಲ್ ಕೆಡ ನಮಗೆ ಭಾಳ ಸಮೀಪ ಆತ್ರಿ, ಬರೀ 4 ಕಿಲೋಮೀಟ್ರ್ ಅಷ್ಟೇ ಆಗ್ತದೆ ರೀ ನಾವು ಇರೋ ಜಾಗದಿಂದ. ಹಾಗಾಗಿ ಈಗ ಗಣಜಿಲ್ ಕೆಡಕ್ಕೆ ಬಂದೀವಿ ರೀ. ನೋಡ್ತಿರ್ಬೋದು ರೀ ಎಷ್ಟೆಲ್ಲ ಚಂದ ಅತ್ನಾಗಿ ಇದು ಮಾಡ್ಯಾರ ಅಂಥೇಳಿ ನೋಡ್ರಿ. ಇವೆಲ್ಲ ಇದು ತೆಂಗಿನ ಗೆರಿ ಅದು ಎಲ್ಲ ಕಟ್ಟಿ ಎಲ್ಲ ಕಡೆಗೂ ಭಾಳ ಚಂದ ಮಾಡ್ಯಾರ. ಇದೆಲ್ಲ ಲೈಟಿಂಗ್ ಮಾಡ್ಯಾರ ರೀ. ನಾ ಬೆಳಕದಲ್ರಿ, ಹಾಗಾಗಿ ಲೈಟ್ ಹಾಕಿಲ್ರಿ ನಾ. ಲೈಟಿಂಗ್ ಅದಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ ರೀ. ಜಾತ್ರೆ ರೀ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ನೋಡ್ರಿ ಜಾತ್ರೆ ಅಂತೂ. ನೋಡಾಮ್ರಿ ಪಲ್ಲಕ್ಕಿನ ಅಂತಂದ್ರೆ ಪಲ್ಲಕ್ಕಿನ ಊರೊಳಗದಂತ್ರಿ. ಪಲ್ಲಕ್ಕಿ ನೋಡೋದೈತಂದ್ರೆ ನೋಡ್ತೀರಿ, ಯಾಕಂದ್ರೆ ನಾವು ಬಂದಿದ್ದ 6:30 ರೀ ಈಗ ಟೈಮ. ಅದಕ್ಕೆ ಪಲ್ಲಕ್ಕಿನ 8-9 ಗಂಟೆಗೆ ಬರ್ತದಂತ್ರಿ ಗುಡಿಗೆ. ನಾನು ಹೋಗೋದಾಯ್ತಂದ್ರೆ ಪಲ್ಲಕ್ಕಿ ಬೆಲೆಗೆ ಹೋಗ್ತೇವ್ರಿ, ಇಲ್ಕಂತಂದ್ರೆ ಇಲ್ಲೇ ಗುಡಿ ಬೆಲೆಕ ಕಾಯೋದು ಹೊಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೇವ್ರಿ. ನೋಡ್ರಿ ಇದು ಗಣಜಿಲ್ ಕೇಡ್ ಒಳಗೆ ಮನುಷ್ಯರ ಮುತ್ಯರ್ದ ಗುಡಿ ನೋಡ್ರಿ ಇದು. ನೋಡ್ತಿರ್ಬೋದ್ರಿ ನೀವು. ನಾನು ಒಂದೆರಡು ಸರ್ತಿ ಅಮಾಸಿಗೆ ಹೋದಾಗೂ ಹಾಕೀನಿ ರೀ ನಾನು ವಿಡಿಯೋಸ. ಈಗಂತಂದ್ರೆ ಜಾತ್ರೆ ರೀ ಇದು. ನೋಡ್ತಿರ್ಬೋದ್ರಿ, ಜಾತ್ರೆನೇ ಜಾತ್ರೆ ರೀ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ ನೋಡ್ರಿ ಎಲ್ಲ ಕಡೆಗೂ. ಡಿಸೈನ್ ಅಂತೂ ನೋಡ್ರಿ ಹೂವು ಅದು. ಮತ್ತು ಮನುಷ್ಯರ ಮುತ್ಯರ ಮೂರ್ತಿ ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ಚಂದ ಅವ ರೀ. ಇಲ್ಲಿ ಯಜಮಾನ್ರು ಅಂತಂದ್ರೆ ತೆಂಗಿನಕಾಯಿ ಒಡ್ಲಿಕತ್ತಾರ ರೀ. ನಮ್ಮ ಚೆನ್ನಮ್ಮಗ ಊರಿಗೆ ಕಳ್ಸೋರು ಇದ್ದೇವ್ರಿ. ಇವತ್ತು ಜಾತ್ರೆ ಅದ ಅಂತ ಹೇಳಿ ಆಕಿ ಊರಿಗೆ ಕಳಿಸ್ಲಿಲ್ಲ ರೀ. ಇದೊಂದು ಜಾತ್ರೆ ಮುಗಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ಊರಿಗೆ ಕಳಿಲ್ರಿ ಆಕಿಗೆ. ಅದಕ್ಕೆ ಈಗ ಇಲ್ಲೇ ಟೆಂಗ್ ಹೊಡ್ಸ್ಲಿಕತ್ತಾರ ರೀ ಯಜಮಾನ್ರು. ಈಗ ಟೆಂಗ್ ಹೊಡೆದ ದೇವ್ರ ದರ್ಶನ ಮಾಡ್ತೇವೆ ರೀ. ಅಂದ್ರೆ ಟೆಂಗ್ ಹೊಡೆದ ಅಲ್ಲೇ ಒಂದು ಸ್ವಲ್ಪ ಬಾಜು ಸೈಡಿಗೆ ಹೊರಗದ ರೀ. ಅಲ್ಲೆಲ್ಲ ಹಾಡ ಹಾಡಕತ್ತಾರ ರೀ. ಅದು ಯಾಕಂದ್ರೆ ಮ್ಯೂಸಿಕ್ ಅದು ಸಲಕ್ ನಾನು ವಯಸ್ಸವ್ರು ಕೊಡಕತ್ತೀನಿ ರೀ. ಇಲ್ಲೇ ನೋಡ್ರಿ ಮನುಷ್ಯರ ಮುತ್ಯರ ಗುಡಿ ನೋಡ್ರಿ ಇದು. ನೋಡ್ತಿರ್ಬೋದು ರೀ ನೀವು. ಇಲ್ಲಂತಂದ್ರೆ ಇದು ಹಚ್ಚಕತ್ತಾರ ರೀ, ಅದು ಗಂಧ ಹಚ್ಚಕತ್ತಾರ ರೀ. ಇಲ್ಲೆಲ್ಲಾರು ಹಚ್ಚಿಸ್ಕೊಲತ್ತಾರ ರೀ. ಮತ್ತು ಸಮ್ಮು, ಚೆನ್ನಮ್ಮ, ಸಮೃದ್ಧಿ ಎಲ್ಲರಿಗೂ ಹಚ್ಕೋರಿ ಅಂತ ಹೇಳಿ ಹೇಳಿದ್ರು ರೀ ಯಜಮಾನ್ರು. ಹಾಗಾಗಿ ಅವ್ರು ಭೀ ಎಲ್ಲರೂ ಹಚ್ಕೊಲತ್ತಾರ. ಎಲ್ಲರೂ ನೋಡ್ರಿ ಹಚ್ಕೊಂಡವ್ರಿ, ಗಂಧ ಹಚ್ಕೊಂಡವ್ರಿ ಯಜಮಾನ್ರು, ನಾವು ಎಲ್ಲರೂ. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಕತ್ತದ ನೋಡ್ರಿ ಗಂಧ ಹಚ್ಕೊಂಡ್ಮ್ಯಾಗ. ಇದು ಭಾಳ ಅಂದ್ರೆ ಭಾಳ ಚಲೋ ಅದ ರೀ ಗುಡಿ ಅಂತೂ. ಮತ್ತು ನಮ್ಮ ಟ್ಯಾಕ್ಟ್ರ್ ಪೂಜೆ ಅದು ವಿಡಿಯೋಸ್ ನೋಡ್ಕೋತ ಬಂದವ್ರಿಗೆ ಗೊತ್ತಿರ್ತದೆ ರೀ. ಮುತ್ಯರ ಮೂರ್ತಿಗಳು ನೋಡ್ರಿ ಎಷ್ಟು ಚಂದ ಅದಾವ ಅಂತ ಹೇಳ್ರಿ. ಮನುಷ್ಯರ ಮುತ್ಯರ ಮೂರ್ತಿ ನೋಡ್ರಿ ಇವ. ನಮ್ಮ ಟ್ಯಾಕ್ಟ್ರ್ ಪೂಜೆ ಅದು ನೋಡ್ದವ್ರಿಗೆ ಗೊತ್ತಿರ್ತದೆ ರೀ. ಅಂದ್ರೆ ಮುತ್ಯರು ಬಂದು ಪೂಜೆ ಮಾಡ್ತಾರಲ್ರಿ, ಇದೇ ಗುಡಿ ಮುತ್ಯರ್ರಿ ಅವ್ರ. ಅಂದ್ರೆ ನಮ್ಮ ಟ್ಯಾಕ್ಟ್ರ್ ಪೂಜೆ ಅಂದ್ರೆ ದಸರಿ ಹಬ್ಬಕ್ಕೊಮ್ಮೆ ನಾವು ಟ್ಯಾಕ್ಟ್ರ್ ಪೂಜೆ ಮಾಡ್ತೇವಲ್ರಿ. ಟ್ಯಾಕ್ಟ್ರ್ ಪೂಜೆಗೆ ಪ್ರತಿ ವರ್ಷ ಮುತ್ಯರ ಪೂಜೆ ಮಾಡ್ತಾರೆ ರೀ. ನಾವು ಟ್ಯಾಕ್ಟ್ರಿ ತೊಗೊಂಡಾಗಿನ ಹಿಡ್ದಾನು ಮುತ್ಯರ ಪೂಜೆ ಮಾಡೋದ್ರಿ. ಮುತ್ಯರ ಹೇಳಿದ್ಮೇಲೆ ನಾವು ಟ್ಯಾಕ್ಟ್ರಿ ತೊಗೊಂಡಿರೋದ್ರಿ. ಮತ್ತು ಮುತ್ಯರ ಪೂಜೆ ಮಾಡೋತಾರ್ರಿ. ದಸರಿ ಹಬ್ಬಕ್ಕೆ ಬರ್ತಾರೆ ನೋಡ್ರಿ ಮುತ್ಯರ ಟ್ಯಾಕ್ಟ್ರಿ ಪೂಜೆಗೆ.
ಈಗ ನೋಡ್ರಿ ನಾವು ಅಂದ್ರೆ ಪಲ್ಲಕ್ಕಿ ಬಲ್ಯಾಕ ಹೋಗ್ಬೇಕಂತ ಅನ್ಕೊಂಡೇವ್ರಿ. ಭಾಳ ನಸುಕಿಯದ, ಅದ್ರಾಗ ನಸುಕಾಗ್ಯದ. ಮತ್ತೀಗ ಪಲ್ಲಕ್ಕಿ ಬಲ್ಲಿ ಹೋಗೋದಾಗಂಗಿಲ್ಲ, ಅದ್ರಾಗ ಭಾಳ ಅಂದ್ರೆ ಭಾಳ ಗದ್ದಲಿ ಅದಂತ್ರಿ ಅಲ್ಲಿ. ಅದ್ರ ಸಲಕ ನಾವು ಹೋಲಿಲ್ರಿ, ಇಲ್ಲೇ ಗುಡಿ ಬಲ್ಯಾಕನ ದರ್ಶನ ಮಾಡ್ಕೊಂಡು ಹೋದ್ರೈತೆ ಅಂತೇಳಿ ಬಂದೇವ್ರಿ. ಕಾಯಿ ಒಡೆದು ಭೀ ಐತ್ರಿ, ದೇವ್ರ ದರ್ಶನ ಭೀ ಐತ್ರಿ. ಮತ್ತೀಗ ಅಂದ್ರೆ ದಾಸೋಗ ಅದ ರೀ ಅಲ್ಲಿ. ಈಗ ಅಲ್ಲೇ ಊಟ ಮುಗಿಸ್ಕೊಂಡು ಬರ್ಬೇಕಂತ ಅನ್ಕೊಂಡೇವ್ರಿ. ನೋಡ್ರಿ ಎಲ್ಲ ಕಡೆಗೂ ಎಷ್ಟು ಚಂದ ಅಂದ್ರೆ ಚಂದ ಡೆಕೋರೇಷನ್ ಮಾಡ್ಯಾರ್ರಿ. ಮತ್ತು ಈಗ ಅಂತಂದ್ರೆ ಈಗ ಅವ್ರ ಬಲ್ಯಾಗ ಭಕ್ತಿ ಇದ್ದೊಟ್ಟಿಟ ಪಟ್ಟಿ ಬರೆಸ್ತಾರಲ್ರಿ, ಅಲ್ಲೇ ಬರ್ಸ್ಲಿಕತ್ತಾರ ರೀ ಯಜಮಾನ್ರು ಭೀ. ನಮಗಂತಂದ್ರೆ ನೀವು ಹೋಗಿ ಇದು ಮಾಡ್ಕೊಂಬರ್ರಿ ಅಂತಂದ್ರು ಯಜಮಾನ್ರು, ಊಟ ಮಾಡ್ಕೊಂಬರ್ರಿ ಅಂತಂದ್ರು ರೀ. ಇಲ್ಲೇ ಗುಡಿ ಬಾಜುನೇ ಊಟ ಐತ್ರಿ. ಅದಕ್ಕೀಗ ಊಟ ಮಾಡಕ್ಕೆ ಹೊಂಟೀನಿ ರೀ ನಾನು. ಸಮ್ಮುಗ ಚೆನ್ನಮ್ಮಗ ಸಮೃದ್ಧಿ ಕರ್ಕೊಂಡು ಯಜಮಾನ್ರು ಬರ್ತಾರೆ ರೀ ಊಟ ಮಾಡಕ್ಕೆ. ಅವ್ರು ಭೀ ಈಗ ಪಟ್ಟಿ ಬರ್ಸಿ ಅವರು ಬಂದ ಊಟ ಮಾಡ್ತಾರೆ ರೀ ಯಜಮಾನ್ರು ಭೀ. ನೋಡ್ತಿರ್ಬೋದು ರೀ ಎಷ್ಟು ಚಂದ ಕಾಣ್ಸಕತ್ತ ಅಂತ ಹೇಳ್ರಿ. ಅದು ಭೀ ಸಂಜೆ ಟೈಮ್ನಾಗ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ಸಕತ್ತ ನೋಡ್ರಿ ಗುಡಿ ಅಂತರ. ಮತ್ತು ಮನುಷ್ಯರ ಮತ್ತೆ ಜಾತ್ರೆಗೆ ಯಾರ್ಯಾರು ಬಂದಿದ್ರಿ ಅಂಥೇಳಿ, ಯಾರಾದರೂ ಬಂದಿದ್ರಪ್ಪ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಕಲಬುರ್ಗಿ ಆಗಿರ್ಬೋದು, ಪ್ರತಿ ಒಂದು ಹಳ್ಳಿ ಕಡೆಲಿಂತ ಆಗಿರ್ಬೋದು, ಸಿಟಿ ಕಡೆಲಿಂದ ಆಗಿರ್ಬೋದು, ಎಲ್ಲರೂ ಬರ್ತಿರ್ತಾರೆ ಇಲ್ಲಿ. ಭಾಳ ಅಂದ್ರೆ ಭಾಳ ಮಂದಿ ಬರ್ತಿರ್ತಾರೆ. ಹಾಗಾಗಿ ನೀವು ಎಲ್ಲೆಲ್ಲಿಂದ ಬಂದಿದ್ರಪ್ಪ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ಬಂದಿದ್ದೇವಕ್ಕ ಅಂಥೇಳಿ. ನಾವಂತೂ ಹೋಗಿದ್ದೆ ನೋಡ್ರಿ. ನಾನು ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡ ಈಗ 4-5 ವರ್ಷ ಆಯ್ತು ರೀ ನಾವು ಈ ಕಡೆ ಬಂದ 7 ವರ್ಷ ಆಯ್ತು ರೀ. ಹೋಗ್ಬೇಕಂತ ಅನ್ಕೊಂಡ್ರೆ ಹೋಗೋದಾಗಿರ್ಲಿಲ್ಲ ರೀ. ಈ ವರ್ಷ ರೀ ನಾನು ಫಸ್ಟ್ ಟೈಮ್ ಹೋಗಿರೋದ್ರಿ. ಆದರೆ ಯಜಮಾನ್ರು ಮಕ್ಕಳು ಎಲ್ಲ ಹೋಗ್ತಿರ್ರಿ, ನಾನು ಹೋಗಿರ್ಲಿಲ್ಲ ರೀ ಜಾತ್ರೆಗೆ. ಫಸ್ಟ್ ಟೈಮ್ ಇದೇ ವರ್ಷನೇ ರೀ ನಾನು ಜಾತ್ರೆಗೆ ಹೋಗಿರೋದು. ಈಗ ನೋಡ್ರಿ ಊಟಕ್ಕಂತೂ ಇಷ್ಟು ಮಸ್ತ್ ಇತ್ತು ರೀ. ಭರ್ಜರಿಯಾಗಿ ಊಟ ಮಾಡಿದೇವ್ರಿ ನಾವಂತೂ. ಸಜ್ಜಕ್ಕು, ಬದ್ನಿಕಾಯಿ ಪಲ್ಯ, ಸಾಂಬಾರು, ಅನ್ನ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗಿತ್ತು ರೀ. ಈಗ ನಾನು ಒಂದು ಸ್ವಲ್ಪ ಮೊದ್ಲ ಸಜ್ಜಕ್ಕೆ ಉಣ್ಬೇಕಲ್ರಿ, ಅದಕ್ಕೆ ಸಜ್ಜಕ ಹಾಕಿಸ್ಕೊಂಡ್ರಿ. ಮತ್ತು ಫ್ರೆಂಡ್ಸ, ಅಂದ್ರೆ ಕಲ್ಬುರ್ಗಿ ಆಗಿರ್ಬೋದು, ಮತ್ತು ಎಲ್ಲ ಕಡೆ ಇದೇ ಊರೆಲ್ಲ ಅಂತ ಅನ್ನಂಗಿಲ್ಲ ರೀ, ಎಲ್ಲ ಊರ್ಲಿಂತನೂ ಭಕ್ತರು ಬರ್ತಾರೆ ರೀ ಜಾತ್ರೆಗೆ. ಹಾಗಾಗಿ ನೋಡ್ತಿರ್ಬೋದು ರೀ ಇಲ್ಲಿ ಎಲ್ಲರೂ ಕುಂತು ಊಟ ಮಾಡತ್ತಾರ. ಅದನ್ನು ಭೀ ಎಲ್ಲ ಇವಾಗ ಮುಗ್ದದ್ರಿ ಸಂಜೆ ಟೈಮ್ ರೀ. ಯಾಕಂದ್ರೆ ಎಲ್ಲರೂ 10 ಮಣಿಗೆ 6 ಗಂಟೆ ಅಷ್ಟೊತ್ತಿಗೆ ಮುಗಿಸಿರ್ತಾರಲ್ರಿ ಊಟ. ಹಾಗಾಗಿ ಅಂದ್ರೆ ಭೀ ಇಷ್ಟು ಮಂದಿ ಅರ ರೀ. ಇದಕ್ಕಿಂತ ಮೊದ್ಲು ಇನ್ನೂ ಭಾಳ ಜಾಸ್ತಿ ಇದ್ದಿರ್ಬೋದು ರೀ. ಅಲ್ಲಿ ಪಲ್ಲಕ್ಕಿ ಬಲ್ಯಕ್ಕಂತೂ ಭಾಳ ಮಂದಿ ಅಂತ್ರಿ. ಹಾಗಾಗಿ ನಮ್ಗೆ ಪಲ್ಲಕ್ಕಿ ಬಲ್ಯಕ್ಕೆ ಹೋಗೋದಾಗಲಿಲ್ಲ ರೀ. ನಮ್ಮ ಸಮೃದ್ಧಿ ನೋಡ್ರಿ, ಇಲ್ಲೇ ಸಮೃದ್ಧಿಗೊಬ್ಬರ ಗೆಳತಿ ಸಿಕ್ಕಾರ, ಗೆಳತಿ ಜೊತೆ ಆಟ ಆಡಕತ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ. ಊಟ ಮಾಡುವ ಅಂತ ನಾನು ಅನ್ಲತ್ತೀನಿ ರೀ, ಇಲ್ಲಿ ಆಟ ಆಡಕತ್ತಾಳ್ರಿ ಅವ್ರ ಗೆಳತಿ ಸಂಗಟ. ನೋಡ್ತಿರ್ಬೋದು ರೀ ನೀವು. ನನಗಂತೂ ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ಎಷ್ಟು ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡಿದ್ರಿ, ಹೋಗೋದಾಗಿರ್ಲಿಲ್ಲ. ಈ ವರ್ಷ ಕಾಲ ಕೂಡಿ ಬಂತ್ರಿ ಜಾತ್ರೆಗೆ ಹೋಗೋದ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಊಟ ಅದು ಮಾಡಿ ಬರ್ತಿರ್ಬೇಕು. ಈಗ ನೋಡ್ರಿ ನಾನು ಹೋಗುವಾಗ ತೋರಿಸಿದ್ನಲ್ರಿ, ಲೈಟಿಂಗ್ ಮಾಡ್ಯಾರ, ಈಗ ಕತ್ಲದ ಅಂತೇಳಿ ಇದು ಬೆಳಕದ ಕಾಣಿಸಲ್ಲ ಅಂತ. ಈಗ ನೋಡ್ರಿ ಲೈಟಿಂಗ್ ನೋಡ್ರಿ ಎಷ್ಟು ಚಂದ ಕಾಣಿಸ್ಕತ್ತವ್ರಿ ಅಂತೇಳಿ. ನಾನು ಇನ್ನೊಂದು ಸ್ವಲ್ಪ ಊಟ ಮಾಡಕತ್ತಿದ್ರಿ. ಯಜಮಾನ್ರು ಏನು ಮಾಡ್ರಂತಂದ್ರೆ ಜಲ್ದಿ ಊಟ ಮಾಡ್ಕೊಂಬಂದ ಮಕ್ಳಿಗೆ ಅಂತಂದ್ರೆ ಜೋಕಲ್ದಾಗ ಕುಂದ್ರಸ್ಯಾರ್ರಿ ಅವ್ರ. ಅಂದ್ರೆ ಜೋಕಲ್ ಅಂದ್ರೆ ಜಂಪಿಂಗ್ ಬರ್ತಾವಲ್ರಿ, ಆ ಜಂಪಿಂಗ್ ಒಳಗೆ ಕೂಡ್ತೀವಿ ಕೂಡ್ತೀವಿ ಅಂತೇಳಿ ನಮ್ಮ ಚೆನ್ನಮ್ಮ ಅವ್ರು ಜಗಳ ತೆಗ್ದಿದ್ರಿ. ಹಾಗಾಗಿ ಜಂಪಿಂಗ್ದಾಗ ಕರ್ಕೊಂಡು ಹೋಗ್ಯಾರ್ರಿ ಅವ್ರಿಗೆ. ಇಲ್ಲಿ ಕತ್ಲಾಗ ಕಾಣಿಸಲಾಗ್ಯದ್ರಿ, ಯಾಕಂದ್ರೆ ಲೈಟ್ ಇಲ್ರಿ, ಹಾಗಾಗಿ ನಿಮ್ಗೆ ಕಾಣಿಸಲಿಕ್ಕತ್ತಿಲ್ರಿ. ಇಲ್ಲಿ ಜಂಪಿಂಗ್ ಜಪ್ಪಂಗ್ ಅಂತಾರಲ್ರಿ, ಅದನ್ನ ಆಡ್ಲಕತ್ತಾಳ್ರಿ ನಮ್ಮ ಚೆನ್ನಮ್ಮ ಮಾತ್ರ. ನಮ್ಮ ಸಮೂಹ ಅಲ್ಲ ಅಂತೇಳಿ ಕುಂತಿಲ್ರಿ. ನಮ್ಮ ಸಮೃದ್ಧಿ ಮಾತ್ರ ಕುಂತಾಳ್ರಿ ಅಲ್ಲೇ, ಆದ್ರೆ ಆಕೆ ಏನೂ ಆಟ ಆಡಿಲ್ರಿ. ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ ಹೆಂಗೆ ಕೂತಾಳ್ರಿ ಮೂಲಿ ಒಳಗೆ. ನಮ್ಮ ಚೆನ್ನಮ್ಮ ಅಂತ್ರ ಫುಲ್ ಜಂಪಿಂಗ್ ಆಡ್ಲಿಕತ್ತಾಳ್ರಿ ಆಕಿ. ಯಾಕಂದ್ರೆ ಆಕಿಗೆ ದೊಡ್ಡ ಕಳಲ್ರಿ, ಆಕಿಗೆಲ್ಲ ಗೊತ್ತಾಗ್ತದ, ಆಕಿ ಆಡ್ತಿರ್ತಾಳೆ. ನಮ್ಮ ಸಮೂಹ ಅಂತಂದ್ರೆ ಒಂದು ಸ್ವಲ್ಪ ಅನ್ಸ್ತಾನೆ ರೀ ಅವನು, ಇಂಥದಕ್ಕೆಲ್ಲ ಹೋಗಂಗಿಲ್ರಿ. ನಮ್ಮ ಸಮೃದ್ಧಿ ಬಿ ನೋಡ್ರಿ ಅಲ್ಲೇ ಹೆಂಗೆ ಕೂತೀವಿ ಸುಮ್ಮ. ಅದಕ್ಕೆ ಚೆನ್ನಮ್ಮಗ ಈಗ ನಸ್ಕಾಗ್ಯದವ ಬಾ ಅಂತ ಸಲಕತ್ತೀವಿ ರೀ. ಆಕಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಲ್ಲಗತ್ತಾಳ್ರಿ ನಮ್ಮ ಚೆನ್ನಮ್ಮ ಅಂತ್ರ. ಜಂಪಿಂಗ್ ಮಾಡಕ್ಕೆ ಭಾಳ ಸೂಪರ್ ರೀ ಆಕಿ. ಅಲ್ಲಿ ಶರಣಬಸವೇಶ್ವರ ಜಾತ್ರೆಗೆ ನೋಡಿರ್ಬೋದು ರೀ ನೀವು. ಯಾಕಂದ್ರೆ ಈ ಕತ್ಲದ ಕಾಣಿಸಲಾಗ್ಯದ ರೀ. ಹೊಂಟಾಳ ನೋಡ್ರಿ ಈಗ ಜಂಪಿಂಗ್ ಮಾಡಿ ನಮ್ಮ ಚೆನ್ನಮ್ಮ ಅಂತಂದ್ರೆ. ನಮ್ಮ ಸಮೂಹ ಅಂತೂ ಭಾಳ ಅಂದ್ರೆ ಭಾಳ ಅನ್ಸ್ತಾನೆ ರೀ, ಇಂಥದಕ್ಕೆಲ್ಲ ಹೋಗಂಗೆ ಇಲ್ರಿ ಸನಿ. ಅವ ಅಂತೂ ತಳಗ ಅಲ್ಲೇ ನಿಂತು ಬಿಟ್ಟಿನ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಅಷ್ಟೇ ಬಂದೆ ನೋಡ್ರಿ. ಊರಿಗೆ ಹೋಗಿದ್ದೇವಲ್ರಿ ಜಾತ್ರೆಗೆ. ಜಾತ್ರೆಗೆ ಹೋಗಿ ಈಗ ಬಂದೆ ನೋಡ್ರಿ. ಗಣೇಶ ಜಾತ್ರೆಗೆ ಹೋಗಿ ಈಗ ಬಂದೇವ್ರಿ ಎಲ್ಲರೂ. ಸಮೃದ್ಧಿ ಅಂತ ಬರೋಷ್ಟೊತ್ತಿಗೆ ಮಕ್ಕೊಂಡ್ ಬಿಟ್ಟೋಡ್ರಿ. ಇಲ್ಲೇ ನೋಡ್ರಿ ಸಮೃದ್ಧಿ ಅಂತ ಮಕ್ಕೊಂಡಾಳ್ರಿ. ನಮ್ಮ ಚೆನ್ನಮ್ಮ ಅಂತ ಬಂದ ಡ್ರೆಸ್ ಎಲ್ಲ ಕಳೆದ್ ಬಿಟ್ಟುಡ್ರಿ ತಿರಾಸಿ. ಹೌದಲ್ಲ? ನಮ್ಮ ಸಮು ನೋಡ್ರಿ ಹೆಂಗ್ ಕಾಣ್ಸಕತ್ತಾನ. ಸಮು ಹಾಯ್. ನೀರ್ ಬೇಕು?
ಏನು ಊಟ ಮಾಡಿ ಬಂದ್ರಿ?
ಸಜ್ಜುಕು ಅನ್ನ ಸಾಂಬಾರ ಬದ್ನಿಕಾಯಿ ಪಲ್ಯ ಎಲ್ಲ ಊಟ ಮಾಡಿದೆ. ಮಸ್ತ್ನಾಗೈತೆ ಊಟ. ಏನು ನೀರ ಇಲ್ಲಿ. ಈಗ ನೋಡ್ರಿ ಫ್ರೆಂಡ್ಸ, ಸೀರೆ ತೋರ್ಸಕತ್ತೀನಿ. ಸೀರೆ ಕಲೆಕ್ಷನ್ ಡಿಸೈನ್ ಯಾವ್ಯಾವ ರೀತಿ ಅವ, ಕಲರ್ ಯಾವ್ಯಾವ ರೀತಿ ಅಂತೇಳಿ ಭಾಳ ಸ್ಟಾಕ್ ಬಂದದ್ರಿ. ಯಾರಿಗೆಲ್ಲ ಬೇಕು ಬಡ ಬಡ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದು ನೋಡ್ರಿ ಡಾರ್ಕ್ ರಾಯಲ್ ಬ್ಲೂ ರೀ. ನೋಡ್ತಿರ್ಬೋದ್ರಿ, ಫುಲ್ ರಿಚ್ ಆಗಿ ಬಂದದ್ರಿ. ಬಾರ್ಡರ್ ನೋಡ್ರಿ ನೀವು ಎಷ್ಟ ಮಸ್ತ್ನಾಗ ಅದ ಅಂತ ಹೇಳ್ರಿ. ನೋಡ್ರಿ ಎರಡೂ ಕಡೆಗೆ ಸೇಮ್ ಬಾರ್ಡರ್, ಸೇಮ್ ಡಿಸೈನ್ ಒಳಗ ಸೇಮ್ ಬಾರ್ಡರ್ ಬರ್ತದ್ರಿ. ಇದ ಡಾರ್ಕ್ ರಾಯಲ್ ಬ್ಲೂ. ಮತ್ತ ಇಲ್ಲೇ ನೋಡ್ರಿ ರಾಯಲ್ ಬ್ಲೂ ರೀ, ಕಾಣಿಸ್ತಿರ್ಬೋದ್ರಿ, ಸೇಮ್ ರೀ. ಈಗ ಡಾರ್ಕ್ ರಾಯಲ್ ಬ್ಲೂ ಯಾವ ರೀತಿ ಬಂದಲ್ರಿ, ಇದು ರಾಯಲ್ ಬ್ಲೂಕ್ನು ಸೇಮ್ ಡಿಸೈನ್ ಬಂದ ನೋಡ್ರಿ. ಇದ್ರೊಳಗ ಎಷ್ಟು ಕಲರ್ ಅವೈಲೇಬಲ್ ಅವ ಅಂತ ತೋರಿಸ್ತೀನಿ ರೀ. ಈಗ ನಾನೇನ್ ತೋರಿಸ್ನಿಲ್ರಿ, ಈ ರಾಯಲ್ ಬ್ಲೂ, ಈ ಡಾರ್ಕ್ ರಾಯಲ್ ಬ್ಲೂದಾಗ ಈ ಡಿಸೈನ್ ಬೇರೆ ಅದ ರೀ. ಮತ್ತೆ ನಾನು ಇಲ್ಲೇ ಈ ಕಡೆ ಬಾ ಮುತ್ತ ಬಾ. ಈಗ ಏನ್ ತೋರ್ಸಕತ್ನಲ್ರಿ, ಈ ಡಿಸೈನ್ ಒಳಗ ಕಲರ್ಸ್ಗಳು ಅವೈಲೇಬಲ್ ಅವ ರೀ. ಈಗ ನಾನು ಮೊದ್ಲೇನ್ ರಾಯಲ್ ಬ್ಲೂ ಮತ್ತೆ ಡಾರ್ಕ್ ರಾಯಲ್ ಬ್ಲೂ ತೋರ್ಸ್ನಲ್ರಿ, ಅದ್ರೊಳಗ ಬರೀ ಅವ ಸಿಂಗ ಅಷ್ಟ ತರ್ಸಿನ್ರಿ. ಯಾಕಂದ್ರ ಭಾಳ ತರ್ಸಿನ್ರಿ ರಾಯಲ್ ಬ್ಲೂ ಒಳಗ ಸ್ಟಾಕ್. ಡಾರ್ಕ್ ರಾಯಲ್ ಬ್ಲೂ ಮತ್ತೆ ರಾಯಲ್ ಬ್ಲೂ ಒಳಗ ಸ್ಟಾಕ್ ಭಾಳ ತರ್ಸಿನ್ರಿ. ಯಾಕಂದ್ರೆ ಎಲ್ಲಾರ್ದು ಕೇಳಕತ್ತಿದ್ರಿ royal blue, dark royal blue. ಅದ್ರೊಳಗನ ಭಾಳಷ್ಟ ರೀಸ್ಟಾಕ್ ಮಾಡ್ಸಿನ್ರಿ. ಈಗ ಇಲ್ಲೇನ್ ನೋಡಕತ್ತಿರಲ್ರಿ, ಇವ ಕಲರ್ ರೀ, ಸೇಮ್ ರೇಟ್ ರೀ, ಎಲ್ಲದಕ್ಕೂ ಸೇಮ್ ರೇಟ್ ಅವ. ರಾಯಲ್ ಬ್ಲೂ ಆದ್ರೂ ತಗೋರಿ, ಬ್ಲೂ ಆದ್ರೂ ತಗೋರಿ, ಸೇಮ್ ರೇಟ್ ರೀ, ಸೇಮ್ ಪ್ರೈಸ್ ಇರ್ತದ. ಬಾರ್ಡ್ರ ಸೇಮ್ ಬಂದಿರ್ತಾವ, ಆದ್ರ ಬಾರ್ಡರ್ ಕ ಡಿಸೈನ್ ಮಾತ್ರ ಸ್ವಲ್ಪ ಬೇರೆ ಬಂದಾವ ನೋಡ್ರಿ. ಇವ ನೋಡ್ತಿರ್ಬೋದ್ರಿ ನೀವು. ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನ್ರಿ. ಕ್ವಾಲಿಟಿ ಒಳಗಂತೂ ಮಾತಾಡಂಗೆ ಇಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ರೀ, ಫುಲ್ ಪ್ರೀಮಿಯಂ ಕ್ವಾಲಿಟಿ. ಬಾರ್ಡರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮ್ಗೆ ಇವ ಕ್ವಾಲಿಟಿ ಹೆಂಗ್ ಬಂದಾವ ಅಂತ ಹೇಳಿ. ಅಷ್ಟ ರಿಚ್ ಬಾರ್ಡರ್ನ್ಯಾಗ ಮತ್ತ ಸೂಪರ್ ಕ್ವಾಲಿಟಿ ಒಳಗೆ ಬಂದಾವ್ರಿ, ನೋಡ್ತಿರ್ಬೋದ್ರಿ. ಇದೆ ನೋಡ್ರಿ ಚಾಕ್ಲೇಟ್ ರೀ,
ಇದು ಒಂದು ಸೀರೆ ನಾನು ಬಿಚ್ಚಿನೂ ತೋರಿಸ್ತೀನಿ ರೀ, ಸೆರಗದೆಲ್ಲ ಯಾವ ರೀತಿ ಬಂದಾವ ಅಂತ ಹೇಳಿನು. ಮತ್ತು friends, cash on delivery available ಇರಂಗಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರ್ತದೆ ರೀ. ಯಾರಿಗೆಲ್ಲ ಬೇಕು ಈ ಸೀರೆಗಳ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಗೆ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡಿ ಬಡ ಬಡ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತು all over India free shipping ಇರ್ತದೆ ರೀ. ಶಿಪ್ಪಿಂಗ್ ಚಾರ್ಜ್ ಎಲ್ಲ ನಾವೇ ಪೇ ಮಾಡಿರ್ತೇವೆ ರೀ. ನೋಡ್ತಿರ್ಬೋದ್ರಿ, ಇದ್ರೊಳಗೆ ಇಷ್ಟು ಕಲರ್ ಅವ ರೀ. ಆಮೇಲೆ ಫೋಟೋ ಕೇಳ್ತೀರಿ, ಫೋಟೋಸ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ. ಇಲ್ಲೇ ನೀವು ಕಲರ್ನ ನೋಡ್ಕೊಂಡ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ, ನಾವ ರೀಪ್ಲೈ ಮಾಡ್ತೇವ್ರಿ. ಮತ್ತು all over India free shipping ಕೊಡ್ತೇವ್ರಿ. ನೋಡ್ತಿರ್ಬೋದ್ರಿ. ಮತ್ತು ಸಿರಿ ಯಾಕಂದ್ರೆ ಈಗ ಒಂದು ಸ್ವಲ್ಪ ಮಳೆಗಾಲ ಅದ ರೀ, ಮಳಿ ಹೊಂಟದ್ರಿ ನಮ್ಮ ಕಡೆಗೆ ಅಂತ ಮನೆಯಿಂದ ಹೊರಗೆ ಬಿಡಲಾಗ್ಯದ್ರಿ ಮಳಿ. ಮಳಿ ಸಂಬಂಧ ಒಂದ್ 2 ದಿವಸ ಆರ್ಡ್ರ್ ಬಂದ್ ತಲುಪಕ ಲೇಟ್ ಆಗ್ಬೋದು ಅಷ್ಟೇ ರೀ. ಆದ್ರೆ ಯಾವುದೇ ರೀತಿ ಮೋಸ ಆಗಂಗಿಲ್ರಿ. ನೀವು ಕೊಟ್ಟಿರುವಂಥ ದುಡ್ಡಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಂಬುದ್ರಿ. ನೋಡ್ರಿ, ಬಾರ್ಡ್ರ್ ಅಂತೂ ಸಖತ್ತಾಗಿ ಬಂದಾವ ನೋಡ್ರಿ ಇವಕ್ಕಂತ್ರ. ನೋಡ್ತಿದ್ರಲ್ಲಿ ನಾನು ಸೀರೆಗಳ ನೋಡ್ರಿ ಬಿಚ್ಚಿನೂ ತೋರಿಸ್ತೀನಿ ರೀ. ಇವಾಗ ಸೆರಗೆ ಯಾವ ರೀತಿ ಬಂದಂತೇಳಿ ಬಿಚ್ಚಿ ತೋರಿಸ್ತೀನಿ ರೀ. ನೋಡ್ರಿ, ಫುಲ್ ಜರಿ ವಿವಿಂಗ್ ರೀ ಇದ. ಇಲ್ಲಿ ಕಾಣಿಸ್ಲಾಗತ್ತಲ್ರಿ, ಜರಿ ಲೈನ್ಸ್ ಬಂದವ್ರಿ ಸೆರಗಿನೊಳಗ. ಮತ್ತ ಬ್ಲೌಸ್ ಪೀಸ ಇದು ಯಾವ ರೀತಿ ಸೀರೆ ಅದಲ್ರಿ, ಇದೇ ರೀತಿ ಬ್ಲೌಸ್ ಪೀಸ್ ಬಂದಿರ್ತದೆ, ರನ್ನಿಂಗ್ ಬ್ಲೌಸ್ ರೀ. ನೋಡಿದ್ರಲ್ರಿ, ನೀವ ಹಾಕೊಂಡ್ರಂತೂ ಸೂಪರ್ ಆಗಿ ಕಾಣಿಸ್ತೀರಿ ನೋಡ್ರಿ. ನೋಡ್ರಿ, ಹಾಗಾಗಿ ಮಳಿ ಸಂಬಂಧ ನನ್ಗ ಆರ್ಡ್ರ್ ತಲುಪಿಸ್ಲಕ್ಕ ಒಂದ್ 2 ದಿವಸ ಲೇಟ್ ಆಗ್ತದ್ರಿ. ನೀವು ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತು ಲಿಮಿಟೆಡ್ ಸ್ಟಾಕ್ ರೀ, ಯಾಕಂದ್ರೆ royal blue, dark royal blue ಅಂತೂ ಸೀರೆ ಅಂತೂ ಇರಂಗೇ ಇಲ್ರಿ. ಅಷ್ಟ ಜಲ್ದಿ ವಿಡಿಯೋಸ್ ನೋಡಿದ ತಕ್ಷಣ ಸ್ಟಾಕ್ ಖಾಲಿ ಆಗ್ಬಿಡ್ತದ್ರಿ. ಹಾಗಾಗಿ ನಾನು ಈ ಸರ್ತಿ ಭಾಳಷ್ಟು ಸ್ಟಾಕ್ನ ರೆಡಿ ಮಾಡ್ಸಿದೀನಿ ರೀ. ಯಾರು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಬಡ ಬಡ ಅಂತೇಳಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ರೀ, ನಿಮಗೆ ಸೀರೆ ತಲುಪಕ್ಕೆ 2-3 ದಿವಸ ಲೇಟ್ ಆಗ್ತಿರ್ಬೋದ್ರಿ. ಆದ್ರ ಯಾವುದೇ ರೀತಿ ಮೋಸ ಅಂತೂ ಆಗಂಗಿಲ್ರಿ. ನಿಮ್ಗೆ ಸೀರೆ ತಲುಪಿಸೋ ಜವಾಬ್ದಾರಿ ನಂಬುದ್ರಿ. ಅಂದ್ರೆ ನನಗೆ ಏನು ಕಷ್ಟಪ್ಪ ಅಂದ್ರೆ ನಾನು ಇರೋದ ಹೊಲದೊಳಗೆ ಇದ್ಕೊಂಡ ಸಣ್ಣ ಬಿಸ್ನೆಸ್ ಮಾಡಕತ್ತೀನಿ. ಹಾಗಾಗಿ ನಾನು ಇಲ್ಲಿಂದ ನಿಮ್ಮ ಬಲಕಿಂದ ಇವತ್ತು ಸೀರೆ ಬುಕ್ ಮಾಡ್ಕೊಂಡು ನಾನು ಹೋಗಿ ಪ್ರಿಂಟ್ ತಗೊಂಬರ್ಬೇಕ್ರಿ. ಕಲಬುರ್ಗಿ ಹೋಗಿ ಪ್ರಿಂಟ್ ತಗೊಂಬಂದ ಮತ್ತೆ ಪ್ಯಾಕಿಂಗ್ ಮಾಡ್ಬೇಕ್ರಿ. ಪ್ಯಾಕಿಂಗ್ ಮಾಡಿ ನಾನು ಪೋಸ್ಟಿಗೆ ಅಥವಾ ಕೊರಿಯರ್ಗೆ ಕೊಟ್ಟು ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ತೊಗೊಳಕತ್ತೀರಿ. ಹಾಗಾಗಿ ಒಂದು ಸ್ವಲ್ಪ 1-2 ದಿವಸ ಲೇಟ್ ಹೆಚ್ಚು ಕಮ್ಮಿ ಆಗ್ಬೋದ್ರಿ. ಒಂದು 5-6 ದಿನದೊಳಗೆ ನಿಮ್ಮ ಮನೆ ಬಾಗಿಲಿ ಸೀರೆ ತಲುಪ್ತಾವ್ರಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಕಾಯಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಈಗ ನೋಡ್ರಿ, ಇದೆಲ್ಲ ಸ್ಟಾಕ್ ಅದ ರೀ. ನಿಮ್ಗೆ ಯಾರಿಗೆಲ್ಲ ಬೇಕು ನೋಡ್ರಿ, ಸ್ಕ್ರೀನ್ ಮೇಲೆ ಕಾಣುತ್ತೆ ನಂಬರ್ಕ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ. ಈ ಸೀರೆ ರೇಟ್ ಆಗಿ ಎಷ್ಟು ಅಂತ ಹೇಳಿ ನಿಮ್ಗೆ ಮೆಸೇಜ್ನಲ್ಲಿ ಅಥವಾ ವಾಟ್ಸಪ್ ಕಾಲ್ನಲ್ಲಿ ಹೇಳ್ತೇವ್ರಿ. ಫೋನ್ ಮಾಡ್ರಿ, ನಾನು ಹೇಳ್ತೀನಿ ರೀ ರೇಟ್ ಎಷ್ಟು ಅಂತೇಳಿ. ಆದ್ರೆ ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸ್ನಾಗ ಕೊಡ್ತೀನಿ ರೀ. ಮತ್ತು ಫುಲ್ ಪ್ರೀಮಿಯಂ ಕ್ವಾಲಿಟಿ ಬಗ್ಗೆದಾಗಂತೂ ಮಾತಾಡಂಗಿಲ್ಲ ರೀ. ಎಲ್ಲರೂ ಒಳ್ಳೊಳ್ಳೆ ರಿವ್ಯೂಸ್ ಕೊಟ್ಟಿರಿ. ನಾನು ಇಲ್ಲಿ ತನಕ ಸೇಲ್ ಮಾಡಿರೋ ಸೀರೆ ಬಗ್ಗೆದಾಗ ನಾನೊಂದು ಈಗೆಲ್ಲ ರಿವ್ಯೂ ಬಂದಾವಲ್ರಿ, ಶಾರ್ಟ್ ವಿಡಿಯೋಸ್ನ ಹಾಕ್ತೀನಿ ರೀ ಅದ್ರ ಬಗ್ಗೆದಾಗ ನೋಡ್ರಿ ನೀವು. ಭಾಳ ಚಲೋ ರಿವ್ಯೂ ಬಂದಾವ್ರಿ. ಸೀರೆ ಅಂತೂ ಮಸ್ತ್ ಅವರಿ ಯಾಕ ಅಂತ ಹೇಳ್ಕಿಸಿಂದ್ರ. ಈಗ ಮೊದಲೆಲ್ಲ ತಂದಿನಲ್ರಿ, ಆ ಸೀರೆಗಿಂತ ಫುಲ್ ಪ್ರೀಮಿಯಮ್ನ ಕ್ವಾಲಿಟಿ ಒಳಗೆ ಈ ಸೀರೆಗಳ ತೊಗೊಂಬಂದಿನಿ ರೀ. ಫ್ರೆಂಡ್ಸ್, ಸಾರಿ ಬಿಸ್ನೆಸ್ ನಾನು ಯೂಟ್ಯೂಬ್ ಒಳಗೆ ಮಾಡಕತ್ತೀನಲ್ರಿ. ಹಾಗಾಗಿ ಯೂಟ್ಯೂಬ್ ಒಳಗೆ ಸಾರಿ ಬಿಸ್ನೆಸ್ ಮಾಡೋದಾಗ ಬಿಡ್ಬೇಕಂತ ಅನ್ಕೊಂಡೇನಿ ರೀ. ಯಾಕಪ್ಪ ಅಂತಂದ್ರೆ ಅಂದ್ರೆ ಯೂಟ್ಯೂಬ್ ಒಳಗೆ ನಾನು ರೇಟು ಮೆನ್ಷನ್ ಮಾಡಂಗಿಲ್ಲ. ಹಂಗಾಗಿ ಸುಮ್ಮನೆ ಬೇಡ ಬೇಡ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಕತ್ತೀನಿ ರೀ. ಇನ್ಸ್ಟಾಗ್ರಾಮಲ್ಲಿ ನಾಳೆನಿಂದ ಬರ್ತಾವ್ರಿ ವಿಡಿಯೋ, ಇವತ್ತಂತೂ ಏನು ಅಪ್ಲೋಡ್ ಮಾಡಕತ್ತಿಲ್ಲ ರೀ ನಾನು. ಇನ್ಸ್ಟಾಗ್ರಾಮ್ ಪೇಜ ಓಪನ್ ಮಾಡಕತ್ತೀನಿ ರೀ, ಅಲ್ಲಿ ನಿಮ್ಗೆ ಆ ಸೀರೆ ಪ್ರೈಸ್ ಅದೆಲ್ಲನೂ ಹೇಳ್ತೀನಿ ರೀ. ಹಾಗಾಗಿ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿರಿ ಇನ್ನು ಮುಂದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಸಮರ್ಥ ಸಮೃದ್ಧಿ ಸಿಲ್ಕ್ ಅಂಥೇಳಿ ಇನ್ನು ಐಡಿ ಕ್ರಿಯೇಟ್ ಮಾಡಕತ್ತೀವಿ ರೀ ನಾವು. ಅದ್ರ ಸಲಕ ನಿಮ್ಗೆ ಇನ್ನು ಮುಂದೆ ಯೂಟ್ಯೂಬ್ ಒಳಗೆ ನಾನು ರೇಟು ಹೇಳಂಗಿಲ್ಲ ಏನಿಲ್ಲ, ಮತ್ತು ನೀವು ಫೋನ್ ಮಾಡಿ ನನಗೆ ಕೇಳಬೇಕು. ಅದ್ರ ಸಲುವಾಗಿ ಸುಮ್ಮನೆ ನಿಮ್ಗೆ ಆದಷ್ಟು ಜಲ್ದಿ ವಿಡಿಯೋ ನೋಡಿದ ತಕ್ಷಣ ರೇಟ್ ಎಷ್ಟಪ್ಪ ಈ ಸೀರೆ ಅಂತೇಳಿ ಗೊತ್ತಾಗಬೇಕಲ್ರಿ. ಅದ್ರ ಸಲಕ ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ನಾನು ಸೀರೆನೂ ತೋರಿಸೋದು, ಎಲ್ಲ ಸೀರೆಗಳ ಇನ್ಸ್ಟಾಗ್ರಾಮ್ ಪೇಜ್ನಾಗ ತೋರಿಸ್ತೀನಿ ರೀ. ಮತ್ತು ರೇಟ್ನು ಅಲ್ಲೇ ಹೇಳ್ತೀನಿ ರೀ ನಾನು. ವಿಡಿಯೋದೊಳಗನ ರೇಟ್ ಹೇಳ್ಬಿಡ್ತೀನಿ ರೀ, ಮತ್ತು ಸ್ಕ್ರೀನ್ ಮೇಲೂ ರೇಟ್ನು ಹಾಕ್ಬಿಡ್ತೀನಿ ರೀ. ಇನ್ಸ್ಟಾಗ್ರಾಮ್ ಪೇಜ್ನು ಇನ್ನು ಮುಂದೆ ಫಾಲೋ ಮಾಡಿರಿ ಫ್ರೆಂಡ್ಸ. ಸಮರ್ಥ ಸಮೃದ್ಧಿ ಸಿಲ್ಕ್ ಅಂಥೇಳಿ ಐಡಿ ಕ್ರಿಯೇಟ್ ಮಾಡಕತ್ತೀನಿ ರೀ ನಾ, ನೋಡ್ಬೇಕು ರೀ. ಹಾಗಾಗಿ ಸದ್ಯಕ್ಕೆ ಯೂಟ್ಯೂಬ್ ಒಳಗೆ ಇನ್ನು ಮುಂದೆ ಸೀರೆ ಬಿಸ್ನೆಸ್ ಮಾಡೋದು ಬೇಡ, ಇನ್ಸ್ಟಾಗ್ರಾಮ್ನಾಗ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ನೀವೆಲ್ಲರೂ ಅಲ್ಲೂ ಕೂಡ ಫಾಲೋ ಮಾಡಿ, ಎಲ್ಲರೂ ಇದೇ ರೀತಿ ಸಪೋರ್ಟ್ ಕೊಟ್ಟ ಸಹಕರಿಸ್ರಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟ ರೀ. ಇಲ್ಲಿ ಯಾವ ರೀತಿ ಪ್ರೀತಿ ಕೊಟ್ಟ ಸದಾ ನಮ್ಮನ್ನು ಆಶೀರ್ವಾದ ಮಾಡಕತ್ತಿಲ್ಲ ರೀ, ಅದೇ ರೀತಿ ಇನ್ನು ಮುಂದೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಿಮ್ಮ ಪ್ರೀತಿ ಸಪೋರ್ಟ್ ಆಶೀರ್ವಾದ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದೀನಿ ರೀ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ. ಇಲ್ಲಿ ನೋಡ್ರಿ ಕಲರ್ಸ್ಗಳು ಒಳಗೆ ಅಂತಂದ್ರೆ ಇಷ್ಟು ಕಲರ್ ಅವೈಲೇಬಲ್ ಅವ ರೀ. ನಿಮ್ಗೆ ಯಾವ ಕಲರ್ನಾಗ ಬೇಕಂತೇಳಿ ಸ್ಕ್ರೀನ್ಶಾಟ್ ಹೊಡೆದಾಗ ವಾಟ್ಸಪ್ ಕಾಲ್ ವಾಟ್ಸಪ್ ಮೆಸೇಜ್ ಮಾಡಿಬಿಡ್ರಿ. ಡಾರ್ಕ್ ರಾಯಲ್ ಬ್ಲೂ ನೋಡ್ರಿ ಎಷ್ಟು ಮಸ್ತ್ ಬಂದವ್ರಿ. ಹಾಂ ಹಾಂ ನೋಡ್ಲಕತ್ರ ಸೂಪರ್ ರೀ ನೋಡ್ರಿ. ಸೆರಗ್ನು ಹಂಗೆ ರೀ, ಲೈನ್ಸ್ ಬಂದವ್ರಿ. ಇವೆಲ್ಲ ಜರಿ ಅವರಿ, ಮತ್ತು ಪ್ರಿಂಟೆಡ್ ಅಂತೂ ಅಲ್ರಿ, ಜರಿ ಅವರಿ ಇವೆಲ್ಲ ಲೈನ್ಸ್ಗಳ, ಜರಿ ಲೈನ್ಸ್ ಬಂದವ್ರಿ ಫ್ರೆಂಡ್ಸ. ಮತ್ತು ಫ್ರೆಂಡ್ಸ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ರಿ. ಯಾಕಂತಂದ್ರ ಎಲ್ಲೆಲ್ಲಿ ನಿಂತೆಲ್ಲ ನೀವು ಅಡ್ರೆಸ್ ಕೊಡ್ಲಕತ್ತೀರಿ, ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ರೀ. ಏನಂತಾರ್ರಿ, ಬೆಂಗಳೂರು ಆಗಿರ್ಬೋದು, ಮತ್ತು ಬಾಗಲಕೋಟ, ಆ ಊರುಗಳ ಹೆಸರು ನನಗಂತೂ ಹೇಳಕ್ಕಾಗಲ್ರಿ. ಅಷ್ಟ ಊರ್ ಕಡೆಲಿಂತ ಸಿಂದಗಿ, ಬಿಜಾಪುರ, ಮತ್ತು ಬೀದರ, ಮತ್ತು ಗೋವಾ ರೀ. ಗೋವಾಕ್ ಸಮೇತ ಸೀರೆ ಹೋಗ್ಯದ್ರಿ, ಅದು ಭೀ ಭಾಳ ಖುಷಿ. ಮತ್ತು ಸೂರತ್ಕ ಇರ್ತಾರ್ರಿ ಅಕ್ಕೋರ, ಅವ್ರ 3 ಸೀರೆ ತರಿಸ್ಕೊಂಡಾರ್ರಿ. ಇವತ್ತ ಅವ್ರಿಗೆ ಸೀರೆ ಹೋಗಿ ಮುಟ್ಟವಂತ್ರಿ, ಅವ್ರ ಫೋನ್ ಹಚ್ಚಿದ್ರಿ, ಸೀರೆ ಅಂತೂ ಮಸ್ತ್ ಅವರಿ ಅಕ್ಕ ಅಂತ ಹೇಳಿದ್ರಿ. ಅದಂತೂ ಡಬಲ್ ಖುಷಿ ಆಯ್ತ್ರಿ ನನಗೆ. ಸೂರತ್ಕ ಹೋಲಾಕ ಒಂದ್ ಸ್ವಲ್ಪ ಟೈಮ್ ತಗೋತ್ರಿ, ಯಾಕಂದ್ರೆ ಭಾಳ ದೂರ ಅಲ್ರಿ. ಹಂಗಾಗಿ ಏನಿಲ್ಲ ಅಂತಂದ್ರೆ ಒಂದ್ 8 ದಿವಸ ಟೈಮ್ ತಗೋತ್ರಿ ಅವ್ರಿಗೆ ಸೀರೆ ಹೋಗಿ ಮುಟ್ಟಕ. ನನಗೂ ಫಸ್ಟ್ ಟೈಮ್ ಅಲ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಭಯ ಐತ್ರಿ, ಎಷ್ಟ್ ದಿನಕ್ಕೆ ಹೋತಾವಪ್ಪ ಅಂತ ಅನ್ನಂಗ್ರಿ. ಆದ್ರ ಟೈಮ್ ತಗೊಂಡ್ರು ಪರವಾಗಿಲ್ರಿ, ಸೀರೆ ಹೋಗ್ಯವ್ರಿ ತಲುಪ್ಯಾವ್ರಿ. ಅದ ಒಂದ್ ನನಗೆ ಭಾಳ ಖುಷಿ ರೀ. ಸೂರತ್ಕ 3 ಸೀರೆ ಹೋಗ್ಯಾವ್ರಿ, ಮತ್ತ ಕ್ವಾಲಿಟಿ ಸೂಪರ್ ಆಗಿ ಬಂದಾವ ಅಂತ ಹೇಳಿದ್ರಿ ಅಕ್ಕೋರ, ಅದನ್ನು ಖುಷಿ ಆಯ್ತ್ರಿ ನನಗ. ಇಲ್ಲೆಲ್ಲ ಅಲ್ರಿ, ಸೂರತ್ ಹೋಗ್ಯಾವ, ಮತ್ತ ಗೋವಾಕ್ ಹೋಗ್ಯಾವ, ಮತ್ತ ಮೊನ್ನೆ ಇದ್ರಲ್ಲಿಂದ ಫೋನ್ ಬಂದಿತ್ರಿ, ಏನಂತಾರ್ರಿ ಅದು, ಹುಮ್ನಾಬಾದು, ಮತ್ತ ಈ ಕಡೆ ಅದು ಅಲ್ಲಕ್ನು ಬರ್ಲಾಗ್ಯಾವ್ರಿ ಊರ ಹೆಸರುಗಳ. ಫೋನ್ ಮಾಡ್ತಾರ್ರಿ, ಅವಾಗ ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ನನಗೆ ಪ್ಯಾಕಿಂಗ್ ಮಾಡಿ ಕಳಿಸ್ಬಿಡ್ತೀನಿ, ಯಾಕಂದ್ರೆ ನನ್ಗೆ ಇಂಗ್ಲೀಷ್ ಓದಕ್ ಬರಂಗಿಲ್ರಿ, ಎಲ್ಲ ಬುಕ್ಕಿಂಗ ನಮ್ಮ ತಮ್ಮ ಮಾಡ್ಕೋತಾನ್ರಿ. ಹಾಗಾಗಿ ನನ್ಗೆ ಊರೊಳ ಹೆಸರು ಹೇಳಕ್ ಬರಲ್ರಿ. ತಂದಿರೋ ಸ್ಟಾಕ ತಂದಂಗೆ ಹಂಗೆ ಹಿಂಗೆ ತರ್ತಿದ್ದಂಗೆ ಹಿಂಗೆ ಸ್ಟಾಕ್ ಖಾಲಿ ಆಗ್ಬಿಡ್ತಾವ್ರಿ. ನನಗಂತೂ ನೀವೆಲ್ಲರೂ ಇಷ್ಟೊಂದು ಸಪೋರ್ಟ್ ಮಾಡಕತ್ರಿ ಅಲ್ರಿ, ಅದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಲತ್ತರಿ ನನಗಂತ.
ನಿಮ್ಮೆಲ್ಲರ ಸಪೋರ್ಟ್ಲಿಂತನ ರೀ ಮತ್ತು ನಾನು ಈ ರೀತಿ ಹೊಸ ಹೊಸ ಸ್ಟಾಕ ತರಂಗಾಗಿರೋದ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಸದಾ ಕಾಲ ನನ್ನ ಮೇಲೆ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಕಲರ್ ಕಾಂಬಿನೇಷನ್ ಕ್ವಾಲಿಟಿ ಬಗ್ಗೆದಾಗಂತೂ ನೀವೇನು ನೋಡಂಗಿಲ್ರಿ, ಸೂಪರ್ ಕ್ವಾಲಿಟಿ ಒಳಗೆ ತರ್ತೀನಿ ರೀ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಕ್ವಾಲಿಟಿ ಒಳಗೆ ಒಳ್ಳೊಳ್ಳೆ ಡಿಸೈನ್ಸ್ ಒಳಗನ ತೊಗೊಂಬರ್ತೀನಿ ರೀ ನಾನು. ಯಾಕಂದ್ರೆ ನೀವು ಇಷ್ಟೊಂದ ಪ್ರೀತಿ ಕೊಟ್ಟ ಸಹಕರಿಸ್ಲಕತ್ತೀರಿ, ನಿಮ್ಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡೋದು ನನ್ನ ಜವಾಬ್ದಾರಿ ರೀ. ಹಾಗಾಗಿ ಪ್ರೀಮಿಯಂ ಕ್ವಾಲಿಟಿ ಒಳಗನ ಬಟ್ಟೆ ತರ್ತೀನಿ ರೀ ನಾನು. ನೋಡ್ರಿ, ಗುಜರಾತ್ ಅಕ್ಕೋರ 3 ಬುಕ್ ಮಾಡ್ಕೊಂಡಾರ್ರಿ, ಬೆಂಗ್ಳೂರ್ಗೆ ಒಬ್ರು ಅಕ್ಕೋರ 5 ಸೀರೆ ಬುಕ್ ಮಾಡ್ಕೊಂಡಾರ್ರಿ, ಒಬ್ರ ಅಕ್ಕೋರ 5 ಸೀರೆ ಬುಕ್ ಮಾಡ್ಕೊಂಡಾರ್ರಿ ಬೆಂಗ್ಳೂರ್ಕ. ಆದ್ರ ಬೆಂಗ್ಳೂರ್ಗೆ ಅಕ್ಕೋರಿಗೆ ಇನ್ನೂ ತಲುಪಿಲ್ರಿ ಅವ್ರಿಗೆ ಸೀರೆ. ಇನ್ನೇನು ಇವತ್ತ ನಾಳೆಗೆ ಹೋಗ್ಬೋದ್ರಿ ಅವ್ರಿಗೂ. ಹಾಗಾಗಿ ನನಗೆ ಅರ್ಧ ಒಂದು ಡಬಲ್ ಡಬಲ್ ಖುಷಿ ರೀ ನನಗೆ. ಮತ್ತು ಮೊದ್ಲ ತರ್ಸ್ಕೊಂಡವ್ರು ಭೀ ಮತ್ತೆ ಹೊಳ್ಳಿ ತರ್ಸ್ಕೊಂಡಾರ್ರಿ ಸೀರೆ, ಅದನ್ನು ಖುಷಿ ರೀ ನನಗೆ. ಇನ್ನೇನು ನಮ್ಮ ಸಮ್ಮು ಬರ್ತಾನ್ರಿ, ಇವೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಈಗ ಸೀರೆ ಪ್ಯಾಕ್ ಮಾಡವ್ರಿ, ಅವು ಪ್ಯಾಕಿಂಗ್ ಎಲ್ಲ ಸಂಜೆ ಮುಂದೆ ಮಾಡ್ತೀನಿ ರೀ. ಯಾಕಂದ್ರೆ ಎಲ್ಲ ಅಡ್ರೆಸ್ ಅದು ಬರೆಯವಿರ್ತಾವಲ್ರಿ, ಅವು ಸಂಜೆಗೆಲ್ಲ ಬರ್ದ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಮತ್ತು ಪ್ರಿಂಟ್ ನಾಳೆಗೆ ಪ್ರಿಂಟ್ ತಗೊಂಡು ಹಾಕ್ಬಿಡ್ತೇವೆ ರೀ. ಈಗ ಮೊನ್ನೆ ಅದು ಬುಕ್ ಮಾಡ್ಕೊಂಡವ್ರು ಒಂದು ಸ್ವಲ್ಪ ಲೇಟ್ ಆಗ್ಯಾವ್ರಿ, ಯಾಕಂದ್ರೆ 2 ದಿನ ಸೂಟಿ ಇತ್ರಿ. ಅಂದ್ರೆ ನಮ್ಮ ಕಡೆಗೆ ನಿನ್ನೆ ಗಣೇಶ ಹಬ್ಬ ರೀ, ನಿನ್ನೆ ಸೂಟಿ ಇತ್ತು, ಮತ್ತು ಮೊನ್ನೆ ಭೀ ಸೂಟಿ ಇತ್ತು ರೀ. 2 ದಿನ ಸೂಟಿ ಆಗ್ಯದ್ರಿ. ಮೊನ್ನೆ ಹಿಡ್ದ ಬುಕ್ ಮಾಡ್ಕೊಂಡವ್ರದ ಹಂಗೆ ಅದ ರೀ. ನಾಳೆಗೆ ಅವ್ರದ ಪ್ಯಾಕಿಂಗ ನಾಳೆಗೆ ಹೋಗ್ತದೆ ರೀ. ನಾಳೆಗೆ ಹೋಗಿಸಿಂದ್ರ ಪೋಸ್ಟ್ ಆಫೀಸ್ಗೆ ಕೊಟ್ಟು ಬರ್ತೇವೆ ರೀ. ಇವತ್ತು ರಾತ್ರಿ ಪ್ಯಾಕ್ ಮಾಡಿರ್ತೀನಿ ರೀ, ನಾಳೆ ಕೊಟ್ಟು ಬರ್ತಾರೆ. ಯಾಕಂದ್ರೆ 2 ದಿನ ಸೂಟಿ ಸಲಕ ಲೇಟ್ ಐತ್ರಿ, ದಯವಿಟ್ಟು ಕ್ಷಮೆ ಇರಲ್ರಿ. ಬುಕ್ಕಿಂಗ್ ಅಂತೂ ಮೊನ್ನೆ ಮಾಡಿರ್ತೀವಿ ರೀ, ಅದ 2 ದಿನ ನಮ್ಮ ಕಡೆಗೆ ಬಂದಿತ್ರಿ. ಪೋಸ್ಟ್ ಆಫೀಸ ಕೊರಿಯರ್ ಎಲ್ಲ ಬಂದವರಿ, ಅದ್ರ ಲೆಕ್ಕ ಹಾಕಕ್ಕಾಗಿಲ್ರಿ. ನಾಳೆಗೆ ಹಾಕ್ಬಿಡ್ತೀನಿ ರೀ ಎಲ್ಲ ಸೀರೆಗಳು ನೋಡ್ರಿ.